ಯವ್ವ ಜಲ್ಜವ್ವ, ಜಲ್ಜವ್ವ, ಹೊರಗ್ ಬಾರ ಯವ್ವ. ಯಾಕ್ರಿ ಅಕ್ರ ಇಲ್ಲಿ ನಿಂತ್ರಿ? ಏನ್ ಬೇಕ್ರಿ? ಯಾರ್ಗ ಕರ್ಯಾಕ್ ಕುಂತೀರಿ? ನಮ್ಮ ಅಕ್ಕಗ ತಲಿ ಕೆಟ್ಟೈತ್ ನೋಡು, ಯಾರ ಹೆಸರು ಕೂಗಾಕ. ಯವ್ವ, ಇಲ್ಲಿ ಜಲ್ಜ ಅನ್ನಕಿ ಯಾವಕಿ ನೀನ, ಹೌದಿಲ್ಲ? ಹೌದ್ರಿ ಅಕ್ರ, ಅದಕ್ಕೇನ್ರಿ ಈಗ? ಬಾಡ್ಗಿಯರ 1ನೇ ತಾರೀಕಿಗೆ ಕೊಡುದ್ರಿ, ನಾವರ ಅಡ್ವಾನ್ಸ್ ಕೊಡುದಿಲ್ರಿ. ಅದ ಅಣ್ಣರ ಕೈಯಾಗ ಕೊಡ್ತೀವಿ ತಗೋರಿ ನಾವೆಲ್ಲ. <laughs> ಬಾರಿ ಆತು ಬಿಡು ನಿಂದು. ನಿಂಗೆ ನಾವು ಬಾಳ್ಗಿ ಕೇಳಾಕ್ ಬಂದಿವೇನಾ? ಯವ್ವ ನೋಡ, ನಾನು ಇದ್ದಿದ್ದು ಹೇಳ್ತೀನಿ ಕುಲ್ಲಂಕುಲ್ಲ. ನನಗ ಮಳಿ ಹೊಡೆಯಂಗಿಲ್ಲ ನಮ್ಮನಿಗ. ಮಳಿ ಹೊಡೆದು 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 ಮನಿನ ಬಿದ್ದೋತ್ರ. ಆ ಯವ್ವ, ನಿಂದು ಒಂದ್ 2000 ರೂಪಾಯಿ ಬಾಡಿಗೆ ಆಶಾಕ ಮನಿ ಬೀಳಿಸ್ಕೊಂಡ್ ಕುಂದ್ರ ನಾವು? ಯವ್ವ, ನೀ ಮಳಿ ಎಲ್ಲ ಹೊಡ್ಯಾಕ್ ಹೋಗ್ಬೇಡ ನೋಡು. ಅಲ್ರಿ, ನಮ್ಮ ಅತ್ತಿ ಫೋಟೋ ನೇತ್ ಹಾಕುನ ಬ್ಯಾಡ್ರಿ ನಾವು? ಅಯ್ಯಯ್ಯ, ಒಂದು ಮಳಿ ಇಲ್ರಿ ಆ ಮನಿಗ, ಮತ್ತೆ ಹೆಂಗ್ ಮಾಡ್ಬೇಕ್ರಿ? ನಿಮ್ಮ ಅತ್ತಿ ಫೋಟೋ ಗ್ವಾಡಿಗೆ ನೇತ್ ಹಾಕ ನಿಮ್ಮ ಅತ್ತಿ ಹೇಳಿಸತ್ತಾಳೇನೋ? ಇಲ್ಲಲ್ಲ. ಮತ್ತೆ ಕೆಳಗಿಟ್ಟು ಪೂಜೆ ಮಾಡು, ಇಲ್ಲ ತೆಗೆದಿಟ್ಟು ಬಿಡು. ನಾವು ಮನಿ ಕೊಡು ಮುಂದೆ ಹೇಳೇ ಕೊಟ್ಟಿವಿಲ್ಲ, ಮಳಿ ಬಡಿಯಂಗಿಲ್ಲ ಮೊದಲನೇ ಮಾತು. ನೀರರ ಇಂತನ ಹರಿಸ್ತೀವ, ನೀರ್ ಅಷ್ಟ ಹರಿಸ್ತಿ ನೀನು. ಅಯ್ಯವ್ವ, ಅದು ನೀರು ಖಾಲಿ ಆದ್ರೆ ಹೆಂಗ್ ನೋಡು, ಓಡ್ಕೊಂತ ಬಂದು ಹಚ್ಚತಿ. ಹಂಗ ನೀರ್ ತುಂಬಿಂದೆ ಬಂದನು ಮಾಡ್ಬೇಕು. ಏನ ಅದು ಹರ್ಸಾಕ್ ಹಚ್ಚಿ ಈಕಿ ಒಳಗ್ ಕುಂತ ಬಿಡ್ತಾ. ಅಯ್ಯ ಅಕ್ಕರ, ನಾವ್ರ ಏನು ಬೇಕಂತ ಮಾಡ್ತೀವೇನ್ರಿ? ಅಯ್ಯ, ಮಕ್ಳು ಅಳ್ತಿರ್ತಾವ್ರಿ, ಏನಾರ ಅರ್ಜೆಂಟ್ ಬಾತ್ರೂಮಿಗೆ ಹೋಗಿರ್ತೀವ್ರಿ. ಅವಾಗ ಒಂದ್ ಎರಡು ಸಲ ಏನೋ ಆಗೈತಿ, ಅಷ್ಟಕ್ಕೂ ನೀವು ಏಟು ಮಾಡ್ತೀರಿ? ಯವ್ವ, ಮೋಟರು ಹಾಳಾತಂದ್ರ ನೀ ಮಾಡಿಸ್ಕೊಡ್ತೀನ? ಕಂಡಾಬಟ್ಟೆ ರೊಕ್ಕ ಕೊಟ್ಟ ಹಾಕ್ಸ್ಯಾರವ ಅದನ್ನ. ನೀನೊಮ್ಮೆ ಹಂಗೆಲ್ಲ ಮಾಡಕೋಬೇಡ ನೋಡು. ನಾವ್ ಹೇಳಿವಿಲ್ಲ, ಮಿಕ್ಸರ್ ಜಾಸ್ತಿ ಚಾಲು ಮಾಡಂಗಿಲ್ಲ, ಬರ್ರ ಬರ್ರ ಅಂತ ಅವಾಜ್ ಬಂದು ಮನಿ ಬಿದ್ದೋದ್ರ. ಯವ್ವ, ಮಿಕ್ಸರ್ ನೀನು ಒಂದ್ ದಿನಕ್ಕಲ್ಲ, ಒಂದ್ ವಾರಕ್ಕೆ ಒಂದ ಸಲ ಚಾಲು ಮಾಡ್ಬೇಕದು. ಯವ್ವ, ನನ್ನ ಹಣೆ ಬರ ಕೆಟ್ಟಿ ಮನಿ ಬಂದಿ ನೋಡ್ ನಾನು. ಯವ್ವ ಯವ್ವ ಯವ್ವ, ಏನ್ ಕಾಡ್ತೀರಿ ನೀವು ನಮಗ? ಅಲ್ರಿ, ಮಿಕ್ಸರ್ ಚಾಲು ಮಾಡಿದ್ರೆ ಮನಿ ಬೀಳ್ತೈತೇನ್ರಿ ಎಲ್ಲಾರ? ಆ ಒಟ್ಟಿಗೆ ತಿನ್ನೋದ ಬೇಡ ನಾವು ಮಾಡ್ಕೊಂಡು? ಮತ್ತೆ ನೀವು ಇಡ್ಲಿ ದೋಸೆ ಎಲ್ಲ ಹೆಂಗ್ ರುಬ್ತೀರಿ? ಆ ಮನಿಯಿಂದ ಹೊರಗೆ ಬಂದು ಮಿಕ್ಸಿ ಇಟ್ಟು ರುಬ್ಕೊಂತೀರೇನ? ಏ ಇಲ್ಲವಾ, ನಾವು ಒಳಗ ರುಬ್ತೀವಿ. ಮತ್ತೆ ಅವಾಗ ಮನಿ ಬೀಳುದಿಲ್ಲೇನ್ರಿ ಮಿಕ್ಸರ್ ಅವಾಜಿಗ? ಅದು ಹೆಂಗ್ ಬೀಳ್ತೈತಿ? ನಮ್ಮ ಮನಿ ಕೆಳಗೈತಿ, ನಿನ್ ಮನಿ ಮ್ಯಾಲ ಐತಿ. ಮ್ಯಾಲಿನ ಮನಿ ಬೀಳ್ತೈತಿ, ಕೆಳಗಿನ ಮನಿ ಬೀಳುದಿಲ್ಲ. ಯಾಕಂದ್ರೆ ಅದು ಕೆಳಗೆ ಇರುತ್ತ. ಆತ್ ಬಿಡ್ರಿ, ಮಳಿ ಬಡಿಬಾರ್ದಲ್ರಿ, ಬಡಿಯುದಿಲ್ಲ ಅಲ್ರಿ. ಆ ಅದು ಫೋಟೋನ ತೆಗೆದಿಟ್ಬಿಡ್ತೀನಿ ಆತಗ. ಯವ್ವ ಯವ್ವ ಯವ್ವ, ಹಿತ್ತಲ ಬಾಗ್ಲ ಏನ್ ಗೊಬ್ಬೆಬ್ಸಿಯ? ಸ್ವಚ್ಛ ಕಸ ಹುಡುಕ್ಬೇಕಿಲ್ಲ ಅಕ್ರ? ಇದಕ್ಕಿನ ಸ್ವಚ್ಛ ಯಾರು ಇರ್ತಾರಿ? ಕಸ ಹೊಡ್ದಿ ನೋಡ್ರಿ. ಯವ್ವ, ಅಂಗಳ ಬಾಗ್ಲ ನೋಡಲಿ. ಆ ಯವ್ವ ಯವ್ವ ಯವ್ವ, ನಮ್ಮ ಹೊಸ್ಲಿ ಹೊಸ್ಲಿ ತುಂಬಾ ರಾಡಿ. ಯವ್ವ, ಹೆಂಗಿಟ್ಟಿಯ ಮನಿ? ಯವ್ವ ಜಲ್ಜವ್ವ, ಮನಿ ಸ್ವಲ್ಪ ಸ್ವಚ್ಛ ಇಟ್ಕೊಳಕ್ ಆಗಂಗಿಲ್ಲೇನ? ನೋಡಲಿ ಹೊಸಲಿ, ಯವ್ವ, ಧೂಳ್ ಕುಂತ ಬಿಟ್ಟೈತಿ. ಸ್ವಚ್ಛಾಗಿ ಒಂದು ಅರಿಬಿ ತಗೊಂಡು ಒರ್ಸಕ್ ಆಗುದಿಲ್ಲ? ಅಕ್ಕ, ನಾವೇನ್ ಪುಕ್ಸಟ್ಟೆ ಬಂದಿಲ್ರಿ ಇಲ್ಲಿ. 2000 ರೂಪಾಯಿ, ಬರಬ್ಬರಿ 2000 ರೂಪಾಯಿ ಬಾಡಿಗೆ ಕೊಟ್ಟದೇವ್ರಿ. ಬೇಕಂದ್ರೆ ಇನ್ನೂ ಒಂದ್ 200 ರೂಪಾಯಿ ಕೊಡ್ತೀನಿ ರೀ. ನೀವ ಬಂದು ಅದ್ ಹೆಂಗ ಸ್ವಚ್ಛ ಇರ್ಬೇಕು ನೋಡ್ರಿ, ಇಟ್ಟೋಗ್ಬಿಡ್ರಿ ದಿನ. ಯಾಕ ಯಾಕ ತಲಿ ಕೆಟ್ಟೈತೆ ನಿನಗ? ನಾನು ಮನಿ ಓನರ್ ಅದಿ, ನಾನು ಓನರ್. ಹೆಂಗ್ ಮಾತಾಡ್ಬೇಕನ್ನ ಖಬರಿಲ್ಲ ನಿನಗ? ಅಲ್ರಿ, ಮತ್ತ ಮನಿ ಕೊಟ್ಟಿವಿ ಅಂದ್ಮೇಲೆ ಸುಮ್ನೆ ಇರ್ಬೇಕ್ರಿ. ನಾವ್ ಬಿಟ್ಟು ಹೋಗಿಂದ ಬೇಕಾದ್ ಮಾಡ್ಕೊರಿ ನೀವು ನಿಮ್ಮ ಮನಿ. ಹಾ, ನಾವಿರ ಮಟ ನಮ್ದರಿ ಮನಿ. ಅದೇನಂತಾರಲ್ಲ, ಮನಿ ಇಲ್ದವ್ರಿಗೆ ಮಾನ ಇಲ್ಲ ಅಂತ, ಹಂಗಾಗೈತ್ರಿ ನಮ್ಮ ಬಾಳೆವ್. ರೊಕ್ಕ ಕೊಟ್ಟು ಅನ್ಸ್ಕೋಬೇಕಿಲ್ಲಿ. ಮತ್ತ ಅಷ್ಟು ಚಂದ ಅಂಗಳ ಬಾಗ್ಲ ಎಲ್ಲ ಕಸ ಹೊಡ್ಕೊಂಡು ಪೂಜೆ ಮಾಡಿ ಎಲ್ಲ ಮಾಡಿದ್ರು ಮತ್ತೆ ಅನ್ಸ್ಕೋಬೇಕಂದ್ರ ಯಾವಾಗ ಅನ್ಸ್ಕೊಂತಾಳ? ನಾವು ಮನಿ ಖಾಲಿ ಮಾಡ್ತೀವಿ ನೋಡ್ರಿ, ಇದು 1ನೇ ತಾರೀಕಿಗೆ ಬಾಡಿಗೆ ಕೊಟ್ಟಿದ್ದೆ. ಹಾ, ನಾನೇ ನಿನ್ ಕಾಲಿಗೆ ಬಿದ್ದಿಲ್ಲ. ಇರು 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 ಅಂದ್. ಬೇಕಂದ್ರೆ ಇರು, ಇಲ್ಲಾಂದ್ರೆ ಬಿಟ್ಕೊಟ್ಟು ಹೋಗು. ಹೊಕ್ಕೆ ತಗೋರಿ. ಹಾ, ನಮಗ್ ಬೇಕಾದಂಗ ಮನಿ ಸಿಗ್ತಾವ. ಹಾ, ಏನ ನಿಮ್ದ ಒಂದ್ ಮನಿ ಐತಿ ಅನ್ನಂಗ್ ಉರಿ ಹಾಕುಂತೀರಿ. ಸಗಿರ ತಗ, ನಾ ಹೊಕ್ಕೇನಿ. <laughs> ಪಿಸಾಳಿ, ಊರ್ ಪಿಸಾಳಿ. ಮನಿ ನೆಟ್ಟಿಗೆ ಇಟ್ಕೊಳಕ್ ಬಂದಿಲ್ಲ ಅಂದ್ರು ಒಣ ಮಾತು. ಹೋಗ್ಲಿ ಬಿಡ, ಹಾಳಾಗಿ ಕಿತ್ಕೊಂಡು ಹೋಗು. ಯಾರ್ ಬ್ಯಾ ಅಂತಾರ ನಿನಗ? ಹಾ, ಬೇಕಾದಂಗ ಬಾಡಿಗೆ ಕೊಟ್ಟಿರ್ತಾರ ನಮ್ಮಂತಾರ ಮನಿಗ. ಈಕೆ ಒಬ್ಬಾಕಿ ಸುಪನಾತಿ ಅನ್ನಂಗ್ ಮಾಡ್ತಾಳ ಹಂಗ. ಅಕ್ಕ, ಆಕಿ ಬಿಟ್ಕೊಟ್ಟು ಹೋದ್ರ 2000 ರೂಪಾಯಿ ಬರುದು ನಿಂತೊಕ್ಕೈತಲ್ಲಕ್ಕ. ಹೋಗ್ಲಿ ಬಿಡ್ಲಿ.
2,000 ರೂಪಾಯಿ ತಗೊಂಡೇನು ಉಪ್ಪಿನಕಾಯಿ ನೆಕ್ತೇನ? ಯವ್ವ, ಲಕ್ಷಾಂತರ ರೂಪಾಯಿ ಕೊಟ್ಟು ಕಟ್ಸಿದ ಮನಿ ಬಿದ್ದೋದ್ರೆ ಏನ್ ಮಾಡ್ಬೇಕು? ನಡಿ ನಡಿ ಹೋಗುನ. ಮೆಣಸಿನ್ಕಾಯಿ ಒಣಗ್ಯಾವು, ಕುಟ್ಟಿಸ್ಕೊಂಬರಕ್ ಹೋಗೋದೈತ್, ನಡಿ ಚೀಲ ಒತ್ಕ. ನನಗರ ನಮ್ಮ ಅಕ್ಕನ ಮನೆ ಕಿಮ್ಮತ್ತ ಇಲ್ಲ ನೋಡ್ರಿ. ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ನೋಡ್ರಿ. ನಮ್ಮ ಅಕ್ಕನ ಮನ್ಯಾಗ ಒಂದ್ 4 ದಿನ ಇರುನಂದ್ರ ನಮ್ಮಕ್ಕ ಒಣ ಮೆಣಸಿನ್ಕಾಯಿ ಕುಟ್ಟಿಸ್ಕೊಂಬರಾನ ಚೀಲ ಬದ್ಕ ಅಂತ. ಇದ ನೋಡ್ರಿ ನಾನು ಹಣೆ ಬರ, ಏನ್ ಮಾಡ್ರಿ? ಇವತ್ತೇನು ಅಡಿಗೆ ಮಾಡ್ಲಿ? ಹೀರಿಕಾಯಿ ಅದಾವು, ಹೀರಿಕಾಯಿನ ಮಾಡ್ಬಿಡ್ತೀನಿ ಇವತ್ತು. ಏನೋ ತಣ್ಣಗ್ ಗಾಳಿ ತಗೊಳಕ್ ಕುಂತೀನ ಅಡಿಗೆ ಮನ್ಯಾಗ ಫ್ರಿಜ್ ತೆಗೆದು? ಇಲ್ರಿ ಅತ್ತಿ, ನೀವು ಕಾಣಿಸ್ಲಿಲ್ಲಲ್ಲ ಮನ್ಯಾಗ, ಒಳಗ ಏನಾರ ಕುಂತಾರ ಏನಂತ ನೋಡಕ್ ಕುಂತಿದ್ದೆ. ಯಾಕ ಯಾಕ ಮೈಯಾಗ ಹೆಂಗೈತಿ ಅತ್ತಿ ಅನ್ನೋ ಕಿಮ್ಮತ್ತಿಲ್ಲ ಅಲ್ರಿ? ಮತ್ತೆ ಬೆಳಗ್ಗೆಯಿಂದ ಅಡಿಗೆ ಮನ್ಯಾಗ ಕೊಳೀತಿರ್ತೀನಿ ನಾನು, ತಣ್ಣಗ್ ಗಾಳಿ ತಗೊಳಂಗ್ ಕಾಣ್ಸಕ್ ಕುಂತಿದ್ದೀನಿ ಫ್ರಿಜ್ನಾಗ. ಯಾಕ್ರಿ ಅತ್ತಿ ಹಿಂಗ್ ಮಾತಾಡ್ತೀರಿ ನೀವು ಮಂದ್ ನನಗ? ಹೀರಿಕಾಯಿ ನೋಡಕ್ ಕುಂತಿದ್ದೆ ರೀ ನಾನು, ಫ್ರಿಜ್ನಾಗ ಅದಾವ ಏನಿಲ್ಲ ಅಂದು. ಹೋಗ್ಲಿ, ಅಡ್ಗಿಗೆ ಏನ್ ಮಾಡಕ್ ಕುಂತಿ? ಅನ್ನ ಮಾಡಲ ಇಲ್ಲ ಪಲಾವು ಮಾಡಲ, ಬೆಂಡಿಕಾಯಿ ಮಾಡಲ ಅತ್ತೆ ಹೀರಿಕಾಯಿ ಮಾಡಲ. ಯವ್ವ, ಹಾಡಾಡ್ಲಾರ್ದ ಹೇಳಕ್ ಆಗುದಿಲ್ಲೇನ ಅದು? ಯವ್ವ, ಏನೋ ಒಂದ್ ಮಾಡ್ಬಡಿಯ. ಏ ತಡಿಯವ ಸ್ವಲ್ಪ, ನನ್ನ ಮಗಳು ಫೋನ್ ಮಾಡ್ಯಾಳ. ಹಲೋ ಹಲೋ, ಯವ್ವ ನನ್ನ ಮಗಳ ಫೋನ್ ಮಾಡಿಯಾ? ಯವ್ವ ಚಲೋ ಆತ್ ಬಿಡು, ಅಡಿಗೆ ಆತ? ಹೌದು ಬಿಡುವ, ದಿನ ಎದ್ದು ದಿನ ಒಂದಕ್ಕೂ ಅಡಿಗೆ ಮಾಡು ಮಾಡಂದ್ರ ಬ್ಯಾಸರ ಆಕೇತಿ. ಹೋಗ್ಲಿ ಬಿಡು, ಅನ್ನ ಮಜ್ಜಿಗೆ ಹುಳಿ ಮಾಡಿ ಇಡು. ಇಲ್ ಬೇ ಯವ್ವ, ನಂಗೆ ಇವತ್ತು ಯಾಕ ಭಾಳ ತಲೆ ನೋವ್ಸಾಕ್ ಕುಂತೈತಿ, ಅದಕ್ಕ ಹೊರಗಿನ ತರಾಕ್ ಹೇಳೇನಿ. ಹೌದವ್ವ ಮಗಳ, ಇಲ್ಲೊಂದ್ 2 ದಿನ ಬಾರ ಇರಾಕ. ತಡಿ ಹೊರಗ್ ಬರಾಕ್ ಕುಂತೀನಿ, ಅಲ್ಲೇ ಕುಂತ್ ಮಾತಾಡ್ತೀನವ, ಇಲ್ಲಿ ಜಳ ಸುರಿತೈತಿ. ಅತ್ತಿ ಹೊರಗು ಯಾಕೆ ಹೋದ್ರ ನಮ್ಮ ಅತ್ತಿಯರ? ಇಲ್ಲೇ ಮಾತಾಡಕ್ ಕುಂತಿದ್ರಪ್ಪ. ಏನ ಸೊಸಿಗೊಂಥರ ಮಗಳಿಗೊಂಥರ. ಪ್ಲೀಸ್ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಭಾಳ ರಿಕ್ವೆಸ್ಟ್ ಮಾಡತ್ತೀನಿ ಫ್ರೆಂಡ್ಸ್, ಪ್ಲೀಸ್ ಫುಲ್ ವಿಡಿಯೋ ನೋಡ್ರಿ. ಅಲ್ಲ ನಮ್ಮತ್ತಿ ಏನು ಮಾತಾಡ್ತಿರ್ಬಹುದು ಕೇಳಿಸ್ಕೊಳ್ಳೇನು? ಯವ್ವ ಹೆಂಗ್ ಮಾಡ್ಲಿ, ನಡಿ ಕೇಳಿಸ್ಕೊಳ್ಳೋಣ. ಹಾ ಹೇಳುವ ಮಗಳ, ಇಲ್ಲೇ ಜಗಲಿ ಕಟ್ಟಿಗ ಹೊರಗೆ ಬಂದು ಕುಂತೇನಿ. ಹ್ಞೂ ಯವ್ವ ತಲೆ ನೋವಾ ಕುಂತೈತಾ ನಿನಗ? ಯವ್ವ ಪಾಪವ, ನೀನು ಒಬ್ಬಾಕಿ ಏಟನ್ ಮಾಡ್ತೀಯ ಕೆಲಸ? ನಿಮ್ಮತ್ತಿ ಮುದೋಡಿ ಏನ್ ಮಾಡಕ್ ಕುಂತಿತ್ತದ? ಅದಕ್ಕೆ ಕೊಟ್ಟು ಮಾಡನ್ನ ಏನಾಕೈತಿ ಒಂದಿನ? ಇಲ್ಲ ಬೇಯವ್ವ, ಇವತ್ತೊಂದಿನ ನೀವು ಮಾಡ್ರಿ ಅತ್ತಿಯರ ಅಂದಿದ್ದಕ್ಕ ನೀನೇನ್ ಕೈಲೇ ಕೆಲಸ ಮಾಡ್ತೀಯಾ ಏನ್ ತಲೀಲೆ ಕೆಲಸ ಮಾಡ್ತೀಯಾ ಅಂದು ಬೈದು ಬಿಟ್ರು ಬೇ. ಅದಕ್ಕೆ ನಾನು ಮಾಡ್ಬೇಕೀಗ. ಅಳಿಯಂದ್ರಗ ನಿಮ್ಮ ಅಳಿಯಂದ್ರಗ ಹೇಳಿ ಹೊರಗಿನ ತರಾಕ ಏನ್ ಮಾಡ್ತಾರ ಗೊತ್ತಿಲ್ಲ. ಯವ್ವ ಭಾಳ ಕಷ್ಟ ಪಡಕ್ ಕುಂತಿ ಬಿಡುವ ನೀನು. ಯವ್ವ ಬಂದ್ ಬಿಡ ಯವ್ವ, ಒಂದ್ 8 ದಿನ ಇದ್ದೋಗಂತಿ ಬಾ. ಇಲ್ಲಿಂದ ನಾವು ಒಟ್ಟು ಒಂದೊಂದು ಕಿಲೋ ಚಟ್ನಿ ಅವ ಕಡ್ಲಿ ಪುಡಿ ಎಲ್ಲ ಕಟ್ಟಿ ಬಿಡ್ತೀನಿ. ಹ್ಞೂ ಅಲ್ಲಿ ಹೋಗಿ ಒಂದು ಪಲ್ಲೆ ಅನ್ನ ಸಾರು ಮಾಡಿಟ್ಬಿಟ್ರ ಮುಗ್ದ ಹೋಕೈತಿ ಅಡಿಗೆ. ಹ್ಞೂ ಬಾ ಬಾ ಮಗಳ, ನೀನು ಬಿಡಕ್ ಹೋಗ್ಬೇಡ ನೋಡು. ಓಹೋ ನಮ್ಮ ಅತ್ತಿ ಮಗಳವಾಗ ಕೆಲಸ ಮಾಡಬೇಡ ಅನ್ನ ಕುಂತಾಳ. ನಮಗಂದ್ರ ನೋಡು ನಾಯಿ ಮಾಡ್ದ ಮಾಡ್ತಾಳ ಹಂಗ. ಬೇಯವ್ವ ನಮ್ಮ ಅತ್ತಿ ಬಂದ್ಲಿ ಬೇ, ಆಮೇಲೆ ಮಾಡ್ತೀನಿ. ನಿಮ್ದು ಊಟ ಆತೇನ ಬೇಯವ್ವ? ಯವ್ವ ನನ್ನ ಮಗಳ ಎಲ್ಲಿದು ಊಟ ಹಚ್ಚಿ? ಇನ್ನ ಊಟ ಇಲ್ಲ ಏನಿಲ್ಲ, ನಾಷ್ಟ ಒಂದ್ ಆಗೇತಿ. ನಿನ್ನಷ್ಟು ಚಮತಿಲ್ಲ ಇದು ಮೂಳಿ. ಒಂದು ಕೆಲಸ ಮಾಡಂದ್ರ ಒಂದು ಕೆಲಸ ಮಾಡ್ತೈತಿ. ಹ್ಞೂ ಬೆಳಿಗ್ಗೆ 10-11ಕ್ಕ ನಾಷ್ಟಕ್ಕೆ ಹಾಕ್ತೈತಿ, 3-4 ಗಂಟೆಗೆ ಊಟಕ್ಕೆ ಹಾಕ್ತೈತಿ, 7 ಗಂಟೆಗೆ ಚಾ ಕೊಡ್ತೈತಿ, ರಾತ್ರಿ 10 ಗಂಟೆಗೆ ಊಟ ಕೊಡ್ತೈತಿ. ನಿನ್ನಂಗೆ ಚಮತ್ ಮಾಡೋದಿಲ್ಲ ಬಿಡ ಯವ್ವ ಇದು. ಹ್ಞೂ ನಿಮ್ಮ ಅತ್ತಿ ಹಂಗ ಇರ್ಬೇಕಿತ್ತು ನಾನು, ಗೊತ್ತಾಕಿತ್ತು ಈಗ ಪಿಸಾಳಿಗ. ಇರ್ಲಿ ಬಿಡವ್ವ, ನಿಂಗೆ ತಲೆ ನೋವಾಕ್ ಕುಂತೈತಿ, ಯಾಕೆ ಸುಮ್ಮನೆ ಹೋಗುವ, ಏನಾರ ಮಾಡಿ ಓಟು ರೆಸ್ಟ್ ಮಾಡು. ನಾಳೆ ಅಳಿಯಂದ್ರಗ ನಾನು ಫೋನ್ ಹಚ್ಚಿ ಹೇಳ್ತೀನಿ, ನಾಳೆ ಬೆಳಿಗ್ಗೆನ ಬಂದ್ಬಿಡು. ಆವ ಇಡ್ಲಾವ ನನ್ನ ಶಾಣೆ ಬಂಗಾರಿ.
ಹ್ಞೂ ಬೇ, ನಾಳೆ ಒಂದೆಂಟು ದಿನ ಇದ್ದೋಗಕ್ಕ ಬರ್ತೇನೆ ತಗ. ಹೆಂಗಿದು ಒತ್ತಕಾದು? ತಾನೇ ಇಡ್ತಾಳ ಏನ? ಯವ್ವ, ನಾಳೆ ನನ್ನ ಮಗಳು ಬಂತಂದ್ರ ಯವ್ವ ಚಲೋ ಚಲೋದು ಅಡಿಗೆ ಮಾಡಿ ಊಟ ಮಾಡಿಸ್ಬೇಕವ್ವ. ಅತ್ತೆ ಅಂತ ಅತ್ತಿ ಕತ್ತಿ ಅಂತದ್ ಕೂಡೈತಲೆ ಅತ್ತಿ. ಯವ್ವ, ನನ್ನ ಮಗಳಿಗೆ ಎಷ್ಟು ಉರುಸ್ಕೊಂತೈತ ಯವ್ವ ಅದು. ಬರ್ಲಿ ನನ್ನ ಮಗಳು, ಒಂದೆಂಟು ದಿನ ರೆಸ್ಟ್ ಮಾಡೇ ಹೋಗ್ಲಿ. ನೋಡ್ ನೋಡ್, ನಮ್ಮತ್ತಿ ತಾನು ಎಷ್ಟು ಉರುಸ್ಕೊಂತಾಳ ನಮ್ಗೆ, ಮತ್ತೆ ತನ್ನ ಮಗಳದ್ದು ಹೇಳಾಕುಂತಾಳ. ನಮಗೆ ಯಾರು ಕೇಳೋರು? ಅತ್ತಿಗೆ ಒಂದು ಕಾಲ ಸೊಸಿಗೆ ಒಂದು ಕಾಲ ಅನ್ನೋದು ಮರ್ತಿರ್ತಾರೆ ಈ ಅತ್ತಿಯರ್. ಏ, ಏನ್ ಮಾಡಕುಂತೀಯ ಇಲ್ಲಿ ನೀನ? ಕದ್ದು ಕೇಳಿಸ್ಕೊಂಡೇನಿ ಏನಾರ? ಅಯ್ಯ ಅತ್ತಿಯರ, ಕದ್ದು ಕೇಳಿಸ್ಕೊಳ್ಳೋದೇನೈತ್ರಿ? ನೀವು ನನ್ನ ಬಗ್ಗೆನ ಚಾಡಿ ಮಾತಾಡ್ತಿರ್ತೀರಿ ಯಾವಾಗ ನೋಡಿದ್ರು. ನಾ ಯಾಕ ನಿನ್ ಚಾಡಿ ಮಾತಾಡ್ಲಿ? ಅಯ್ಯಯ್ಯ, ಚಾಡಿ ಮಾತಾಡ್ತಾನ ಚಾಡಿ. ನೀನು ನಿಮ್ಮ ಅವನ್ ಕೂಟ ಮಾತಾಡ್ಬೋದು ನೋಡ್ ನನ್ನ ಬಗ್ಗೆ ಚಾಡಿ. ವಾರೆ ಬದಕ್ ನೋಡ್ಕೊ ಹೋಗ್ ಒಳಗ. ಅತ್ತಿಯರ ಅತ್ತಿಯರ, ನಂಗೆಲ್ಲ ಗೊತ್ತಾಕಿತ್ರಿ ನಿಮ್ಮ ಆಟ. ನಾ ಚಮತಿಲ್ಲಲ್ರಿ, ಮಾಡ್ತೀನ್ರಿ ನಿಮಗೆ ಅತ್ತಿಯರ, ಬಿಡುವುದಿಲ್ರಿ ನಿಮಗ. ಏ ಸೊಸಿ, ಓಟ ಮನೆ ಮಾಡಿದ್ದು ಅವಲಕ್ಕಿ ಕೊಡ. ಹ್ಞೂ ರೀ ಅತ್ತಿ. ಯವ್ವ, ನಾ ಸ್ವಲ್ಪ ಟಿವಿ ನೋಡ್ಕೊಂತ ಕುಂತಿರ್ತೀನಿ, ತಗೊಂಬರ್ತೀಯಾ? ನೋಡ್ ನಮ್ಮ ಅತ್ತಿದ ಎಷ್ಟು ಕಿರಿಕಿರಿ ಐತ್ ನನಗ. ಅಯ್ಯಯ್ಯಯ್ಯಯ್ಯಯ್ಯ, ಹೊಗಳದು ಮಗಳಿಗ, ಕೆಲಸ ಮಾಡಿಸ್ಕೊಳ್ಳೋದು ಸೊಸಿ ಕೈಯಾಗ. ನಾ ಯಾಕೆ ಮಾಡ್ಲಿ? ನಾ ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ ಇವತ್ತು, ಆಗಿದ್ದಾಗ್ಲಿ ಅತಗ. ನಾನು no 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 no. ಯಪ್ಪ, ಜೀವಕ್ಕ ಸಮಾಧಾನ ಇರುವುದಿಲ್ಲ ನೋಡು. ಅಡಿಗೆ ಮನೆ ಸ್ವಚ್ಛ ಇದ್ರನ ಮನಸ್ಸು ಮನಿ ಸಮಾಧಾನ. ಏ ಡಿಂಗ್ರ ಬಿಲಿ, ಏಟೋತ ಅದ ಅವಲಕ್ಕಿ ತರಾಕ? ಅರ್ಧ ತಾಸು ಮ್ಯಾಲಾತು, ಇನ್ನ ಕೊಟ್ಟಿಲ್ಲಲ್ಲ. ಅತ್ತಿ ಅತ್ತಿ ನನ್ನತ್ತಿ, ನಂಗ್ ನೀನ ಬೇಕ ನನ್ನತ್ತಿ. ಏಯ್ ಮುಚ್ಚ ಬಾಯ್, ಮಾತಾಡ್ ಸಾಕು. ಅತ್ತಿ, ನಾನ್ ನಿಮ್ಮ ಮಗಳಷ್ಟು ಚಮತದೀನೇನ್ರಿ ಅತ್ತಿ? ನಾನು ಪುಲ್ಲ ಸೊಲೋ, ಹೌದಿಲ್ರಿ ಅತ್ತಿ? ಮತ್ತ ನಾ ತರು ಮಟ ತಡ್ರಿ ಅತ್ತಿ. ಹಂಗಂದ್ರ ಈಕಿ ನನ್ನ ಮಾತು ಕದ್ದು ಕೇಳಿಸ್ಕೊಂಡಾಳ ನಂಗ ಆತು ಊರ್ ಪಿಸ್ರಿ. ಯವ್ವ, ಇದು ನಂಗೆ ಕಾಡಿ ಜೀವ ತಿಂತೈತಿ ಹಂಗಂದ್ರ.